ನೆಕ್ಸ್ಟ್ ನಾವು ಬಾದಾಮಿ ಚಾಲುಕ್ಯರಲ್ಲಿ ಆರಂಭಿಕ ಚಾಲುಕ್ಯರು ಅಂತ ಹೇಳಿ ಕೂಡ ಇವ್ರನ್ನ ಕರಿತೀವಿ. ಇವರು ಕೂಡ ಪ್ರವರ್ಧಮಾನಕ್ಕೆ ಬರ್ತಾರೆ 6ನೇ ಶತಮಾನಕ್ಕೆ. ಯಾವಾಗ ಕದಂಬರು ಗಂಗರ ಅಸ್ತಿತ್ವ ಕೊನೆಗೊಳ್ತಾ ಇತ್ತು, ಆಗ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆ ಬಾದಾಮಿಯಲ್ಲಿ ಒಂದು ಹೊಸ ಸಾಮ್ರಾಜ್ಯವೊಂದು ಅಡಿಪಾಯ ಹಾಕ್ತಾರೆ. ಸೊ ಅದು ವರಹ ಅವತಾರವನ್ನ ಇಟ್ಕೊಂಡು ತಮ್ಮ ರಾಜಲಾಂಛನವಾಗಿ ಮಾಡ್ಕೋತಾರೆ. ಆ ರಾಜಲಾಂಛನದಲ್ಲಿ ವರಹ ಅಂದ್ರೆ ನಿಮ್ಗೆ ವಿಷ್ಣುವಿನ ವರಹ ಅವತಾರ ಅಂತೀವಲ್ಲ, ಹಾಗೆ ಹಂದಿಯನ್ನ ತೋರಿಸ್ತಕ್ಕಂಥ ಚಿತ್ರ. ಇದನ್ನ ಅವರು ರಾಜಲಾಂಛನವನ್ನಾಗಿ ಮಾಡ್ಕೊಳ್ತಾರೆ. ಜಯಸಿಂಹ ಈ ವಂಶದ ಮೂಲ ಪುರುಷ. ಆಮೇಲೆ ರಣರಾಗ ಬರ್ತಾನೆ. ಇವರಿಬ್ಬರದು ಬಗ್ಗೆ ನಮಗೆ ಹೆಚ್ಚಿನ ಆಧಾರಗಳು ಸಿಗದೆ ಹೋದರೂ ಕೂಡ ಈ ಒಂದು ಬಾದಾಮಿಯ ಚಾಲುಕ್ಯರು ಮಾನವ್ಯ ಗೋತ್ರಕ್ಕೆ ಸೇರಿದ ಹರಿತಿ ಪುತ್ರರು ಅಂತ ಕೂಡ ಶಾಸನಗಳಲ್ಲಿ ಇವರ ಉಲ್ಲೇಖ ಇದೆ. ಬಟ್ ಇಲ್ಲಿಯವರೆಗೆ ನಮಗೆ ಬಾಗಲಕೋಟೆಯಲ್ಲಿನ ಬಾದಾಮಿಯಲ್ಲಿ ಇರ್ತಕ್ಕಂಥ ವಿಚಾರಗಳು ಮತ್ತೆ ವರಹ ಅವತಾರದ್ದು ಜಯಸಿಂಹ ಮತ್ತೆ ರಣರಾಗರ ಬಗ್ಗೆ ಕೂಡ ಎಕ್ಸ್ಪ್ಲೈನ್ ಮಾಡ್ತೀವಿ. ಆದರೆ ವೆರಿ ಇಂಪಾರ್ಟೆಂಟ್ ಆಗಿ ಐಹೊಳೆ ಶಾಸನ ಬಹಳ ಅತ್ಯುತ್ತಮವಾದ ವಿಚಾರಗಳನ್ನು ನಮಗೆ ಕೊಡುತ್ತೆ. ಅದರಲ್ಲೂ ಇವರ ಮೂಲ ಇತಿಹಾಸವನ್ನು ಕೆದಕ್ತಾ ಹೋದ್ರೆ ಬಹಳ ಇಂಪಾರ್ಟೆಂಟ್ ಆಗಿ ಪ್ರಸಿದ್ಧನಾದಂಥ ಅರಸ ಅಂದ್ರೆ ಒಂದನೇ ಪುಲಕೇಶಿ ಬಗ್ಗೆ ಮಾತಾಡ್ತೀವಿ ಸ್ಟಾರ್ಟಿಂಗ್ ಅಲ್ಲಿ, ಆನಂತರ ಇಮ್ಮಡಿ ಪುಲಕೇಶಿ ಬಗ್ಗೆ ಮಾತಾಡ್ತೀವಿ.